Friends, welcome back to SSG creation. So ಇವತ್ತು ಬಂದು ವಿಡಿಯೋದಲ್ಲಿ ಸೀರೆ ಕುಚ್ಚು ಅಂದರೆ ಡಿಸೈನ್ ಹಾಕೋದಕ್ಕೆ 8 ಎಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೊತೀರಾ ಅಂತ ಒಬ್ಬರು ಕಾಮೆಂಟಲ್ಲಿ ಕೇಳಿದರು. ಸೊ ಅವ್ರಿಗಿವತ್ತು ನಾನು 8 ಎಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೊತೀನಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ 4 ವಿಧಾನದಲ್ಲಿ ತೋರಿಸ್ತೀನಿ, ನಿಮಗೆ ಯಾವ ಥರ ಕಂಫರ್ಟ್ ಅನಿಸುತ್ತೋ ಆ ರೀತಿ ದಾರನ ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ, ಸ್ಯಾರಿಗೆ ಒಂದು ಸ್ಯಾರಿಗೆ ಕುಚ್ಚಾಕೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಥ್ರೆಡ್ ತೊಗೊಂಡಿದ್ದೀನಿ 2. ಸೊ ಬನ್ನಿ, ನಾನು ಯಾವ ರೀತಿ 8 ಎಳೆ ದಾರನ ರೆಡಿ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಸೊ ನಾನು ರೆಗ್ಯುಲರ್ ಆಗಿ ಯಾವ ರೀತಿ ಮಾಡ್ಕೊತೀನಿ ಅಂದರೆ, ಸೊ ನಮ್ಮ ಮನೇಲಿ ಹಾಲ್ ಬಂದು ತುಂಬ ಲಾಂಗ್ ಆಗಿದೆ. ಸೊ ನಾನೇನು ಮಾಡ್ತಾ ಇದ್ದೀನಿ, ಸೊ ಅಲ್ಲಿ ಒಂದು ಚೇರನ್ನ ಹಾಕಿದ್ದೀನಿ. ಸೊ ಈ ಕಡೆ ಬಂದರೆ ಡೋರ್ ಹತ್ರ ಒಂದು ಕಿಟಕಿ ಇದೆ. ಈ ಕಿಟಕಿ ಸಹಾಯದಲ್ಲಿಂದ ದಾರನ ನಾನು ರೆಡಿ ಮಾಡ್ಕೊತೀನಿ. ನೋಡಿ, ಇಲ್ಲೇನು ಕೆಬ್ಬಣ ಇದೆ ಅಲ್ವಾ, ನಿಮಗೆ ಸ್ವಲ್ಪ ವೈಟ್ ಕಾಣಿಸುತ್ತೆ. ಸೊ ನೋಡ್ಬೋದು ನೀವು, ಈ ಒಂದು ಕಂಬಿಗೆ ದಾರನ ನಾನು ಇಲ್ಲಿದ್ದ ನೆಕ್ಸ್ಟು ಆ ಚೇರ್ ಒಳಗೆ ದಾರನ 8 ಎಳೆ ದಾರನ ರೆಡಿ ಮಾಡ್ಬೋದು. ಸೊ ಈ ಥರ ಒಂದು ರೌಂಡ್ ನಾನು ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಒಂದು ಸೀರೆಗೆ ದಾರ ಅನ್ನೋದು ರೆಡಿ ಆಗುತ್ತೆ. ಸೊ ಈ ರೀತಿಯಲ್ಲಿ ಫಸ್ಟ್ ಸ್ಟೆಪ್ಪು ಮಾಡ್ಕೊತೀನಿ ನಾನು. ವಿಡಿಯೋ ಇಟ್ಕೊಳ್ಳೋಕ್ಕೆ ಸಹಾಯ ಇಲ್ಲ, ಸೊ ಹಂಗಾಗಿ ಒಬ್ಬಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಫಸ್ಟ್ ಗಂಟು ಹಾಕಿದ್ದೀನಿ ಅಲ್ವಾ, ಈ ದಾರವನ್ನು ಈಗ ನಾನು ಈ ರೀತಿಯಾಗಿ ಎಳ್ಕೊಂಡು ಸೀದಾ ನೆಕ್ಸ್ಟ್ ಬಂದು ಆ ಚೇರಿಗೆ ಈ ರೀತಿಯಾಗಿ ರೌಂಡಾಗಿ ಸುತ್ತಕೊಂಡು ಮತ್ತೆ ಈ ಕಡೆಯಿಂದ ಸೇಮ್ ಮತ್ತೆ ಅದೇ ಒಂದು ಇದು ಕಿಟಕಿಗೆ ನಾನು ಒಯ್ತೀನಿ ಈ ರೀತಿಯಾಗಿ. ಸೊ ಮತ್ತೆ ಇದೇ ರೀತಿಯಾಗಿ ದಾರನ ಎಳ್ಕೊಂಡು, ಸೊ ನಾನು 8 ಎಳೆ ಮಾಡ್ಕೊತೀನಿ ಅಲ್ವಾ, ಈ ಸೈಡಲ್ಲಿ 8 ಎಳೆ ದಾರ ಬರುತ್ತೆ ನೋಡಿ, ಈ ಕಡೆ ಕೂಡ 8 ಎಳೆ ದಾರ ಬರುತ್ತೆ. ಸೊ ಈ ರೀತಿ ಒಂದ್ಸರಿ ಕಟ್ ಮಾಡ್ಕೊಂಡಾಗ ದಾರ ಅನ್ನೋದು ತುಂಬಾ ಜಾಸ್ತಿಯಾಗಿ ನಿಮಗೆ 8 ಎಳೆ ದಾರ ಒಟ್ಟಿಗೆ ನೀವು ಈ ರೀತಿ ಮಾಡ್ಕೋಬೋದು. ಸೊ ನಿಮ್ಮ ಮನೇಲಿ ಈ ರೀತಿ ಏನಾದರೂ ಹಾಲ್ ಇದ್ದರೆ, ಕಿಟಕಿಗಳಿದ್ದರೆ ಈ ಥರ ಸಹಾಯದಲ್ಲಿ ನೀವು 8 ಎಳೆ ದಾರನ ಆರಾಮಾಗಿ ಮಾಡ್ಕೋಬೋದು ನೀವು. ಇದು ಫಸ್ಟ್ ವಿಧಾನ. ಸೊ ಇದ್ರಲ್ಲಿ ಇನ್ನೂ ಒಂದು ವಿಧಾನ ತೋರಿಸ್ತೀನಿ ನಾನು. ಸೊ ಇದನ್ನು ಯಾವ ರೀತಿ ಕಟ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಸೊ ನೀವು ನೋಡ್ಕೋಬೋದು, 4 ಎಳೆ ಆಗಿದೆ, ಇದು ಬಂದು 5ನೇ ಎಳೆ. ಈ ಕಡೆ ಕೂಡ 5 ಎಳೆ ಆಗಿದೆ, ಈ ಕಡೆ ಕೂಡ ನೋಡಿ 5 ಎಳೆ ದಾರ ಆಗಿದೆ. ಇದನ್ನು ಒಂದು ಸೈಡ್ ಕಟ್ ಮಾಡಿಕೊಂಡು ಸುತ್ಕೊಂಡ್ಬಿಟ್ರೆ ತುಂಬಾ ಸೀರೆಗೆ ಆಗೋಷ್ಟು 8 ಎಳೆ ದಾರ ರೆಡಿ ಆಗುತ್ತೆ. ನೋಡಿ, ಈ ರೀತಿ ದಾರ ರೆಡಿ ಆದಮೇಲೆ ನಿಮ್ಮ ಹತ್ರ ಇದು ಖಾಲಿ ಆದಮೇಲೆ ಇದು ಖಾಲಿ ಆಗಿರುತ್ತೆ, ಸ್ವಲ್ಪ ದಾರ ಇದೆ, ನಾನು ಇದಕ್ಕೆ ಸುತ್ಕೊತೀನಿ. ಏನು ಎಕ್ಸ್ಟ್ರಾ ನಿಮಗೆ ಇದಕ್ಕೊಂದು ಏನಾದರೂ ತೊಗೋಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಇರುವಂಥ ಈ ಥರ ಥ್ರೆಡ್ಡಿಂದನೇ ಈ ದಾರನ ಸುತ್ಕೋಬೋದು. ಸೊ ಇದು ನೋಡಿ, ನಾನೀಗ ಈ ಕಡೆ 8 ಎಳೆ ದಾರ ಇದೆ, ಈ ಕಡೆ 8 ಎಳೆ ದಾರ ಇದೆ. ನಾನು ಒಂದು ಸೈಡಲ್ಲಿ ಮಾತ್ರ ಇದನ್ನು ಕಟ್ ಮಾಡ್ಕೊತೀನಿ. ನೋಡಿ, ಒಂದ್ಸಲ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸುತ್ಕೊಳ್ಳೋಣ. ಈ ದಾರನ ನಾನು ಈ ರೀತಿ ಸುತ್ಕೊತೀನಿ.
ಇದು ನನ್ನ ಫಸ್ಟ್ನೇ ಸ್ಟೆಪ್ಪು, 8 ಎಳೆ ದಾರನ ರೆಡಿ ಮಾಡ್ಕೊಳ್ಳೋದು. ನೀವೇನಾದರೂ 6 ಎಳೆ ವರ್ಕ್ ಮಾಡ್ಕೊಂಡ್ಕೊಳ್ಳೋಂಗಿದ್ರೆ 6 ಎಳೆ ದಾರನ ರೆಡಿ ಮಾಡ್ಕೋಬೋದು ಈ ಥರ. ಸೊ ನೀವು ನೋಡ್ಬೋದು ಇಷ್ಟೊಂದು 8 ಎಳೆ ದಾರ ಅನ್ನೋದು ರೆಡಿ ಆಗುತ್ತೆ. ಸೊ ನಾನು ರೆಗ್ಯುಲರ್ ಆಗಿ ನಾನು ಸೀರೆಗೆ ವರ್ಕ್ ಮಾಡಿದ್ರೆ ರೆಡಿ ಮಾಡ್ಕೊಳ್ಳುವಂಥ ವಿಧಾನ ಇದೇ ಮೆಥಡಲ್ಲಿ ನಾನು 8 ಎಳೆ ದಾರನ ರೆಡಿ ಮಾಡ್ಕೊತೀನಿ. ಸ್ಯಾರಿಯಲ್ಲಿರುವಂಥ ಎರಡು ಕಲರಲ್ಲಿ ತುಂಬ ಹೆವಿಯಾಗಿ ವರ್ಕ್ ಮಾಡ್ಕೊಳ್ಳೋಂಗಿದ್ರೆ ಈ ರೀತಿ ಒಂದು 2 ಸತಿ ಈ ಥರ ಮಾಡಿಕೊಂಡ್ರೆ ಸಾಕು, ಕಂಪ್ಲೀಟಾಗಿ ಸೀರೆಗೆ ಡಿಸೈನ್ ಅನ್ನೋದು ಮುಗಿದೋಗುತ್ತೆ. ಸೊ ಬೇಬಿ ಕುಚ್ಚು ಈ ಥರ ಏನಾದರೂ ನೀವು ಚೈನ್ಗಳನ್ನ ಹಾಕಿ ಮಣಿಗಳನ್ನ ಹಾಕಿ ಕುಚ್ಚು ಕಟ್ಕೊಳ್ಳೋಂಗಿದ್ರೆ ಸೊ ಒಂದೇ ಒಂದು ರೌಂಡ್ ಸಾಕು, ಆರಾಮಾಗಿ ಕಂಪ್ಲೀಟಾಗಿ ಸೀರೆ ಫುಲ್ಲಾಗಿ ಹಾಕೋಗ್ಬಿಡುತ್ತೆ. ಸೊ ಇನ್ನೊಂದು ಐಡಿಯಾ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಇದು ಬಂದು ಎರಡನೇದು. ಇದಕ್ಕೆ ಯಾವುದೇ ಒಂದು ರೊಟ್ಟು ಬೇಕಾಗಿಲ್ಲ. ಮತ್ತು ಅಕಸ್ಮಾತ್ ನಿಮ್ಮ ಹತ್ರ ಕಿಟಕಿಗಳಿಲ್ಲ, ನಮಗೆ ಆಗಲ್ಲ ಆ ಥರ ಮಾಡ್ಕೊಳ್ಳೋಕ್ಕೆ ನಮಗಿದ್ರೆ, ಸೊ ನಿಮ್ಮ ಹೆಬ್ಬೆರಳು ಸಹಾಯದಿಂದ, ಕೈ ಸಹಾಯದಿಂದ ಕೂಡ ನೀವು ದಾರನ ರೆಡಿ ಮಾಡ್ಕೋಬೋದು. ಸೊ ಹೆಬ್ಬೆರಳಿಗೆ ಒಂದು ರೌಂಡ್ ಸುತ್ತಕೊಂಡು ಒಂದು ರೌಂಡ್ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಲೆಂತಿಯಾಗಿ ನಿಮ್ಮ ಕೈ ಎಷ್ಟು ಎತ್ತಕ್ಕೆ ಆಗುತ್ತೋ, ನಿಮಗೆ ಯಾವ ರೀತಿ ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟೊಂದು ಲೆಂತಿಯಾಗಿ ದಾರನ ಎಳ್ಕೊಂಡ್ಬಿಟ್ಟು ಈ ರೀತಿ ಕೌಂಟಲ್ಲಿ 1, ಸೊ 2, 3 ಆ್ಯಂಡ್ 4, 5, 6, ಇದು ಬಂದು 7, 8. ಸೊ ನಾನೀಗ 8 ಎಳೆ ದಾರ ತೊಗೊಂಡೆ. ಸೊ ಈ ಕಡೆ ಕೂಡ 8 ಎಳೆ ದಾರ ಇದೆ, ಈ ಕಡೆ ಕೂಡ 8 ಎಳೆ ದಾರ ಇದೆ. ಸೊ ನಾನೇನು ಮಾಡ್ತೀನಿ, ಒಂದು ಸೈಡ್ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಕಟ್ ಮಾಡಿಕೊಂಡಾಗ ಒಂದು ಮಾರು ಎಷ್ಟಿರುತ್ತೋ ಅಷ್ಟೊಂದು ದಾರ ಅನ್ನೋದು ರೆಡಿ ಆಗುತ್ತೆ. ಸೊ ಒಂದೊಂದು ಮಾರು ದಾರನ ರೆಡಿ ಮಾಡಿಕೊಂಡು ಇನ್ನೂ ಒಂದು ರೆಡಿ ಮಾಡ್ಕೊಂಡಿದ್ದನ್ನು ಎರಡನ್ನು ಜಾಯಿಂಟ್ ಮಾಡಿ ಈ ರೀತಿ ಕಟ್ಕೊಂಡ್ಬಿಟ್ಟು ನಿಮಗೆ ಎಷ್ಟು ಸೀರೆಗೆ ಬೇಕೋ ಆ ಥರ ರೆಡಿ ಮಾಡಿಕೊಂಡು ಪ್ರತಿಯೊಂದನ್ನು ಮತ್ತೆ ದಾರಕ್ಕೆ ಈ ಥರ ಸುತ್ಕೊಂಡ್ಬಿಟ್ಟು ನೀವು ಮತ್ತೆ 8 ಎಳೆ ದಾರನ ರೆಡಿ ಮಾಡ್ಕೋಬೋದು. ಇದು ಬಂದು ನನ್ನ ಎರಡನೇ ವಿಧಾನ. ಸೊ ಅಕಸ್ಮಾತ್ ಸಡನ್ನಾಗಿ ಕುಚ್ಚು ಹಾಕಬೇಕಾದ್ರೆ ಡಿಸೈನ್ ಹಾಕ್ಬೇಕಾದ್ರೆ ಖಾಲಿ ಆದರೆ ಸ್ವಲ್ಪ ದಾರ ಬೇಕಾಗಿರುತ್ತೆ. ಸೊ ಆವಾಗ ಈ ರೀತಿ ಬೆರಳುಗಳ ಸಹಾಯದಲ್ಲಿ ಮತ್ತೆ ನಾನು ದಾರವನ್ನು ರೆಡಿ ಮಾಡ್ಕೊತೀನಿ. ಇದು ಬಂದು ನನ್ನ ಎರಡನೇ ಸ್ಟೆಪ್ಪು. ಸೊ ಆ ಥರ ಉದ್ದ ಮಾಡ್ಕೊಳ್ಳೋಕ್ಕಾಗಲ್ಲ, ಕಾಲಿಂದ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಈ ರೀತಿ ಒಂದು ಸೈಡಲ್ಲಿ ಒಂದು ಚೇರು, ಇನ್ನೊಂದು ಸೈಡಲ್ಲಿ ಒಂದು ಚೇರನ್ನ ಇಟ್ಕೊಂಡ್ಬಿಟ್ಟು ಇದಕ್ಕೆ ದಾರನ ನೀವು ರೆಡಿ ಮಾಡ್ಕೋಬೋದು. ಸೊ ಈ ರೀತಿ ಗಂಟು ಹಾಕಿದ್ದೀನಿ. ಮತ್ತು ನಾನು ಈ ಸೈಡಿಂದ ಚೇರಾಗಿಂದ ದಾರನ ತೊಗೊತೀನಿ. ಸೊ ಒಬ್ಬಾಕೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಸೊ ಹಂಗಾಗಿ ಸ್ವಲ್ಪ ವಿಡಿಯೋನ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ನಿಮಗೆ ಅರ್ಥ ಆಗುತ್ತೆ ಅನಿಸುತ್ತೆ. ಸೊ ಈ ಕಡೆಯಿಂದ ಆ ಕಡೆ ಚೇರಿನ ಸಹಾಯದಲ್ಲಿ ಕೂಡ ನೀವು 8 ಎಳೆ ದಾರನ ರೆಡಿ ಮಾಡ್ಕೋಬೋದು. ಇದಕ್ಕಿಂತ ತುಂಬ ಈಸಿಯಾಗಿರೋದು ಇನ್ನೂ ಒಂದಿದೆ, ಸೊ ಅದನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಯಾವುದೇ ಒಂದು ಸೀಟಿಗೆ ಹಾಕಿ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯಾಗಿ 8 ಎಳೆ ದಾರನ ನೀವು ರೆಡಿ ಮಾಡ್ಕೋಬೋದು. ಸೊ ಮನೆಯಲ್ಲಿ ಚೇರ್ ಅಂತೂ ಇದ್ದೇ ಇರುತ್ತೆ, ಚೇರ್ ಸಹಾಯದಿಂದ ಕೂಡ ನೀವು ಈ ಥರ ದಾರನ ಆರಾಮಾಗಿ ರೆಡಿ ಮಾಡಿಕೊಂಡು ವರ್ಕ್ ಅನ್ನೋದು ಮಾಡ್ಕೋಬೋದು.
ನೋಡಿ, ಇದು 6 ಎಳೆ ದಾರ ರೆಡಿ ಮಾಡ್ಕೊಂಡು ತೋರಿಸಿದ್ರಿ. ಈ ಕಡೆ 6 ಎಳೆ ಇದೆ, ಸೊ ಈ ಕಡೆ 6 ಎಳೆ ಇದೆ. ಸೊ ಮಧ್ಯದಲ್ಲಿ ನೀವು ಒಂದು ಭಾಗ ಕಟ್ ಮಾಡಿಕೊಂಡು ಮತ್ತೆ ನೀವು ದಾರನ ಸುತ್ಕೊಂಡ್ಬಿಟ್ರೆ ಇದು ಕೂಡ ನಿಮಗೆ 6 ಎಳೆ ದಾರ ಆರಾಮಾಗಿ ಲಾಂಗಾಗಿ ಸೀರೆ ಆಗೋಷ್ಟು ಒಟ್ಟಿಗೆ ನೀವು ದಾರನ ಮಾಡ್ಕೋಬೋದು. ಇದು ಬಂದು ನನ್ನ ಮೂರನೇ ವಿಧಾನ. ಸೊ ಇದು ಬಂದು ನಾಲ್ಕನೇ ವಿಧಾನ ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ನನ್ನ ನಾಲ್ಕನೇ ವಿಧಾನ ದಾರ ರೆಡಿ ಮಾಡ್ಕೊಳ್ಳೋದು. ಇದಂತೂ ತುಂಬಾ ಈಸಿ, ಯಾರು ಬೇಕಿದ್ರೆ ಮಾಡ್ಕೋಬೋದು. ಸೊ ನೀವೇನಾದರೂ ಮಿಷನ್ ವರ್ಕ್ ಮಾಡೋಂಗಿದ್ರೆ ಆಲ್ರೆಡಿ ನಿಮ್ಮ ಮನೆ ಹತ್ರ ಬಾಬಿನ್ಗಳು ಇರುತ್ತೆ, ಟೈಲರಿಂಗ್ ಕೆಲಸ ಮಾಡೋರು. ಸೊ ಈ ಥರ ಬಾಬಿನ್ಸ್ಗಳಿದ್ದರೆ ಒಂದು ಸತಿ ಫಿಲ್ ಮಾಡಿಕೊಂಡು ಒಟ್ಟಿಗೆ 8 ಎಳೆ ದಾರನ ಅಥವಾ 6 ಎಳೆ ದಾರನ ನೀವು ಮಾಡ್ಕೊಂಬಿಟ್ರೆ ಕಂಪ್ಲೀಟಾಗಿ ಒಂದು ಸೀರೆಗೆ ನೀವು ಎಲ್ಲಿ ಮತ್ತೆ ಎಕ್ಸ್ಟ್ರಾ ದಾರ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅಷ್ಟು 8 ಎಳೆ ದಾರ ಹಾಗೆ ಮತ್ತು 6 ಎಳೆ ದಾರ ಆಗುತ್ತೆ. ಸೊ ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟು ನೀವು ಸ್ಯಾರಿಗೆ ಯಾವ ರೀತಿ ಕಲರಲ್ಲಿ ವರ್ಕ್ ಮಾಡ್ತಾಯಿದ್ರೋ ಆ ರೀತಿ ದಾರನ ಫಸ್ಟು ಮಿಷನ್ಗೆ ಹಾಕಿಬಿಟ್ಟು, ಸೊ ನಿಮಗೆ ಗೊತ್ತಲ್ವ ದಾರನ ಯಾವ ರೀತಿ ಸುತ್ಕೊಳ್ಳೋದು ಮಿಷನ್ನಲ್ಲಿ ಅಂತಂತ. ಸೊ ಇಲ್ಲಿಗೆ ದಾರ ಹಾಕ್ತೀವಲ್ವ, ಅಲ್ಲಿ ದಾರನ ಹಾಕಿಬಿಟ್ಟು ಸೊ ಇದನ್ನು ಒಂದು ರೌಂಡ್ ಎರಡು ರೌಂಡು ಫಸ್ಟು ಬಾಬಿನಿಗೆ ಸುತ್ಕೊಳ್ಳೋಣ. ಇದಕ್ಕೆ ಆಲ್ರೆಡಿ ಸ್ವಲ್ಪ ದಾರ ಇದೆ, ಬಟ್ ನಾನು ತೋರ್ಸೋಕ್ಕೋಸ್ಕರ ಮಾಡೋಕ್ಕೋಸ್ಕರ ಇದಕ್ಕೇ ಸುತ್ಕೊತೀನಿ. ಇದು ಅಂತೂ ತುಂಬಾ ಈಸಿ, ಇದು ಯಾರು ಬೇಕಿದ್ರೆ ಆರಾಮಾಗಿ ಮಾಡ್ಕೋಬೋದು. ತುಂಬ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ ಲಾಸ್ಟ್ನೇ ವಿಡಿಯೋ. ಸೊ ಈ ರೀತಿ ಒಂದೆರಡು ರೌಂಡ್ ಸುತ್ತ ಮೇಲೆ ಒಂದು ಕಡ್ಡಿ ಅಥವಾ ಯಾವುದಾದ್ರೂ ಒಂದು ಬ್ರಷ್ ಸಹಾಯದಲ್ಲಿ ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು, ಸೊ ಸೇಮ್ ಬಟ್ಟೆ ಹೊಲಿಯೋಕ್ಕೆ ನಾವು ಕೆಳಗಡೆ ಬಾಬಿನ ಯಾವ ಥರ ಫಿಲ್ ಮಾಡ್ಕೊತೀವೋ ಅದೇ ರೀತಿಯಾಗಿ ಫಿಲ್ ಮಾಡ್ಕೊಂಡ್ಬಿಡೋದು ಅಷ್ಟೇ. ಫುಲ್ಲು ಅದು ತುಂಬ ದಾರನ ಸೊ ಫುಲ್ಲಾಗಿ ಈ ಥರ ತುಂಬ್ಕೊಂಡ್ಮೇಲೆ ಎಲ್ಲ ಒಂದು 6 ಅಥವಾ 8, ನೀವು ಯಾವ ಥರ ಎಳೆ ದಾರ ತಗೊತೀರೋ ಅಷ್ಟು ಬಾಬಿನ್ಗಳನ್ನ ಒಟ್ಟಿಗೆ ಈ ರೀತಿ ಎಲ್ಲ ದಾರನ ಈ ರೀತಿ ಫಿಲ್ ಮಾಡಿಕೊಂಡು, ಸೊ ಎಲ್ಲ ದಾರ 6 ಎಳೆ ಒಟ್ಟಿಗೆ ತೊಗೊಂಡು ಇದನ್ನು ಫಸ್ಟು not ಹಾಕ್ಕೊಂಡ್ಬಿಟ್ಟು ಮತ್ತು ಇನ್ನು ಒಂದು ಥ್ರೆಡ್ಗೆ ಈ 8 ಎಳೆ ದಾರನ ಅಥವಾ 6 ಎಳೆ ದಾರ. ಸೊ ಇಲ್ಲಿ ನಾನು 6 ಎಳೆನೇ ತೊಗೊಂಡಿದ್ದೀನಿ ತೋರ್ಸೋಕ್ಕೋಸ್ಕರ ಅಷ್ಟೇ. ಸೊ 6 ಎಳೆನ ಕಂಪ್ಲೀಟಾಗಿ ಬಾಬಿನ್ಗಳಲ್ಲಿ ಎಷ್ಟು ದಾರ ಇದೆಯೋ ಅಷ್ಟು ದಾರನ ಇದಕ್ಕೆ ಸುತ್ಕೊಂಡ್ಬಿಡೋದು. ಸೊ ಈ ರೀತಿ ಕೂಡ ನೀವು ದಾರನ ರೆಡಿ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಸೀರೆಗೆ ವರ್ಕ್ ಅನ್ನೋದು ಮಾಡ್ಕೋಬೋದು. ಸೊ ಈ ರೀತಿಯಾಗಿದೆ ಇವತ್ತಿನ ಈ ವಿಡಿಯೋ. ನಾನು ಫಸ್ಟ್ ಏನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನೋ ಅದೇ ರೀತಿಯಾಗಿ 8 ಎಳೆ ದಾರ ಮಾಡ್ಕೊಳ್ಳೋದು. ಸೊ ಇದೆಲ್ಲ ನಿಮಗೆ ಐಡಿಯಾದಕ್ಕೋಸ್ಕರ ಅಷ್ಟೇ. ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ನೀವು ದಾರನ ಮಾಡಿಕೊಂಡು ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಇವಾಗ ಒಂದಿಬ್ಬರು ಕಾಮೆಂಟಲ್ಲಿ ಕೇಳಿದರು, ಸೊ ಅವ್ರಿಗೋಸ್ಕರ ಈ ವಿಡಿಯೋ ಅನ್ನೋದು ಮಾಡಿ ತೋರಿಸಿದ್ದೀನಿ. ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಏನಂತ ಕಾಮೆಂಟಲ್ಲಿ ತಿಳಿಸಿ. ಆದಷ್ಟು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನೊಂದನ್ನೋದು ತೋರಿಸಿದ್ದೀನಿ. ಸೊ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಡಿಸೈನ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.